Raju, Raju ಎಲ್ಲದ ನಮ್ಮ ರಾಜು? ಇಷ್ಟೊತ್ತನಕ ಇಲ್ಲೇ ಕೂತಿದ್ನಲ್ಲ, ಆಚೆ ಜಗ್ಲಿಲಿ ಏನಾದರೂ ಕೂತಿದ್ದಾನೇನೋ ನೋಡ್ತೇನೆ ರೀ. ರಾಜು, ರಾಜು, ಅಮ್ಮ ಬನ್ನಿ, ನಾನು ಆಚೆ ನಿಂತಿದ್ದೇನೆ. ರಾಜು, ಹಸು ಹುಷಾರಿಲ್ಲ ಅಂತಿದ್ದಲ್ಲ, ಸ್ವಲ್ಪ ದನದ ಡಾಕ್ಟರ್ ಹತ್ರ ಹೊಡ್ಕೊಂಡೋಗಿ ತೋರಿಸ್ಕೊ ಬರೋದಲ್ವೇನೋ? ಅಮ್ಮ, ಇವತ್ತು ನಮ್ಮೂರಲ್ಲೇ ರಾಸುಗಳಿಗೆ ಚುಚ್ಚುಮದ್ದು ಹಾಕ್ಲಿಕ್ಕೆ ಅಂತ ಡಾಕ್ಟರ್ಗಳು ಬರ್ತಾರೆ ಬಿಡಿ ಅಮ್ಮ, ಅವಾಗ ಹೋಗಿ ತೋರಿಸ್ತೇನೆ. ಸರಿ ರಾಜು, ಹಾಗೆ ಮಾಡು ಹಾಗಿದ್ರೆ. ಹಲವು ಗ್ರಾಮಸ್ಥರೇ, ನಿಮ್ಮ ಮನೆಯಲ್ಲಿರುವ ದನ ಕುರಿ ಮೇಕೆಗಳಿಗೆ ಚುಚ್ಚುಮದ್ದು ನೀಡಲು ಬಂದಿದ್ದೇವೆ. ನಿಮ್ಮ ರಾಸುಗಳಿಗೆ ಈ ಚುಚ್ಚುಮದ್ದು ನೀಡಿದರೆ ಅವುಗಳಿಗೆ ಯಾವುದೇ ರೋಗ ರುಜಿನಗಳು ಬರುವುದಿಲ್ಲ. ಅಮ್ಮ, ನಮ್ಮೂರ ದೇವಸ್ಥಾನ ಇದೆಯಲ್ಲ, ಅಲ್ಲಿ ದನ ಡಾಕ್ಟ್ರು ಬಂದವರೆ, ಒಂದು ದಿನದ ಕ್ಯಾಂಪ್ ಇಟ್ಟಿದ್ದಾರಂತೆ, ಹೊಡ್ಕೊಂಡೋಗಿ ತೋರಿಸ್ಕೊ ಬರ್ತೀನಿ ರೀ ಅಮ್ಮ. ಏನೋ ಆಟೋದಲ್ಲಿ ಮೈಕ್ ಇಟ್ಕೊಂಡು ಕೂಗ್ತಿದಾರಲ್ಲ, ಹೋಗು ಸರಿ, ನೀನು ಹಸು ಹೊಡ್ಕೊಂಡೋಗಿ ತೋರಿಸ್ಕೊ ಬಂದ್ಬಿಡು. ಸರಿ ಅಮ್ಮ, ಹಾಗಿದ್ರೆ ನಾನು ಹಸು ಹೊಡ್ಕೊ ಹೋಗ್ತೀನಿ. ಅಪ್ಪ ಕೇಳಿದ್ರೆ ದೇವಸ್ಥಾನದ ಹತ್ರ ಕಳಿಸ್ಬಿಡಿ.
ಗ್ರಾಮಸ್ಥರಲ್ಲಿ ವಿನಂತಿ, ಎಲ್ಲರೂ ತಮ್ಮ ದನ ಕರುಗಳಿಗೆ ಚುಚ್ಚುಮದ್ದುಗಳನ್ನು ಹಾಕಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಹಲೋ ಗ್ರಾಮಸ್ಥರೇ, ಬಂಧು ಬಾಂಧವರೇ, ತಮ್ಮ ದನ ಕರುಗಳಿಗೆ ಚುಚ್ಚುಮದ್ದುಗಳನ್ನು ಹಾಕಿಸಿ.
ಸರಿ ಅಮ್ಮ, ಹಾಗಿದ್ರೆ ನಾನು ಹೋಗಿ ಬರ್ತೇನೆ. ಈಗಾಗಲೇ ಎಲ್ಲರೂ ದನ ಕರುಗಳನ್ನ ಹೊಡ್ಕೊಂಡು ದೇವಸ್ಥಾನ ಹತ್ರ ಹೋಗ್ತಿದ್ದಾರೆ, ಇನ್ನು ರಶ್ ಆಗ್ಬಿಡುತ್ತೆ. ನಾನು ಬೇಗ ಹೋಗಿ ಹಾಕಿಸ್ಕೊ ಬಂದ್ಬಿಡ್ತೇನೆ. ಹೈ ದೊಡ್ಡಪ್ಪ, ಎಷ್ಟೊತ್ತಲ್ಲಿ ಬಂದ್ರಿ?
ಆವಾಗಲೇ ಬಂದೆ ಕಣ್ಲ ರಾಜು. ನಾನು ಸಿದ್ದಣ್ಣನ ಕರೆಯೋಣ ಅನ್ಕೊಂಡೆ, ಅಷ್ಟರಲ್ಲಿ ಮೈಕ್ ಹಿಡ್ಕೊ ಸಾರ್ತಾ ಇದ್ರಲ್ಲ, ಕೇಳಿಸ್ಕೊಂಡು ನೀವೇ ಬರ್ಬೋದು ಅಂದ್ಕೊಂಡು ಸುಮ್ಮನಾದೆ.
ದೊಡ್ಡಪ್ಪ, ನನಗೆ ನಿನ್ನೆನೇ ಗೊತ್ತಾಯಿತು ಇವತ್ತು ನಮ್ಮ ಊರಲ್ಲಿ ಕ್ಯಾಂಪ್ ಇಡ್ತಾರೆ, ದನ ಕರುಗಳಿಗೆ ಚುಚ್ಚುಮದ್ದು ಹಾಕಕ್ಕೆ ಬರ್ತಾರೆ ಅಂತ. ನಿನ್ನೆ ಹಸು ಹುಷಾರಿರ್ಲಿಲ್ಲ ದೊಡ್ಡಪ್ಪ, ಕೆಚ್ಚಲು ಬಾವು ಆಗ್ಬಿಟ್ಟಿತ್ತು. ಔಷಧಿ ಇಸ್ಕೊಬರೋಣ ಅಂತ ಹೋಗಿದೆ. ಆವಾಗ ಡಾಕ್ಟ್ರು ಹೇಳಿದ್ರು, ದನ ಕರುಗಳಿಗೆ ಚುಚ್ಚುಮದ್ದು ಹಾಕಕ್ಕೆ ಬರ್ತೀವಿ ನಾಳೆ, ಕಾಲುಬಾಯಿ ಜ್ವರಕ್ಕೆ ಎಲ್ಲರೂ ಹಸು ಹೊಡ್ಕೊ ಬಂದ್ಬಿಡಿ ದೇವಸ್ಥಾನದ ಹತ್ರ ಅಂತ ಹೇಳಿದರು.
ಓ ಹೌದಾ ರಾಜು, ಸರಿ ಬಿಡು. ಶಿವಪ್ಪ ಅವ್ರು ಎಷ್ಟೊತ್ತಲ್ಲಿ ಬಂದರು? ನಾನು ಆವಾಗಲೇ ಬಂದೆ ಮಾದ. ಇಂಜೆಕ್ಷನ್ ಹಾಕ್ಸಿದ್ರು?
ಹ್ಞೂ ಮಾದ, ಆವಾಗಲೇ ಬಂದೆ, ಇಂಜೆಕ್ಷನ್ ಆಯಿತು, ಹೊರ್ಗೆ ಹೋಗ್ತಾ ಇದ್ದೀನಿ. ಮನೇಲಿ ಕಟ್ಟಾಕ್ಬಿಟ್ಟು ಹೊಲದ ಕಡೆ ಹೋಗಬೇಕು, ತಡ ಆಗುತ್ತೆ ನನಗೂ. ನೀವು ಹಾಕಿಸ್ಕೊಬನ್ನಿ, ನಾನು ಹೋಗಿರ್ತೀನಿ. ಯಾಕೆ ಹಸು ಸಪ್ಪೆ ಆಗಿದೆಯಲ್ಲ, ಏನಾಯ್ತಪ್ಪ?
ಏನಿಲ್ಲ ಸರ್, ಇದಕ್ಕೆ ಮೂರು ದಿನಗಳಿಂದ ಕೆಚ್ಚಲು ಪಾವು ಆಗ್ಬಿಟ್ಟಿದೆ. ಸರಿಯಾಗಿ ಮೇವು ಮೇಯ್ತಿಲ್ಲ, ಹಾಲು ಕೊಡ್ತಿಲ್ಲ ಸರ್.
ಹಸುಗೆ ಏನು ಮೇವು ಕೊಡ್ತಿದ್ದೀರಾ?
ಸರ್, ಬೆಳಗ್ಗೆ ಸಂಜೆ ಒಂದು ಸೇರು ಬೂಸ, ಒಂದು ಸೇರು ಹಿಂಡಿ ಕೊಡ್ತಿದ್ದೀವಿ. ಹಾಗೆ ಹಸಿ ಮೇವು ಕೊಡ್ತಿದ್ದೀವಿ ಸರ್.
ಸ್ವಲ್ಪ ದಿನ ಹಸಿ ಮೇವು ಕೊಡಬೇಡಿ. ನಾನು ಇವಾಗ ಇಂಜೆಕ್ಷನ್ ಹಾಕಿದ್ದೀನಲ್ಲ, ಸರಿಯಾಗುತ್ತೆ. ಹಸುನ ಆ, ನೆರಳಿರೋ ಕಡೆ ಕಟ್ಟಾಕಿ.
ಸರಿ ಸರ್. ಸರಿ ದೊಡ್ಡಪ್ಪ, ನಾನು ಹೋಗ್ತೇನೆ. ಹಸುಗೆ ಇಂಜೆಕ್ಷನ್ ಹಾಕಾಯಿತು, ನೀವು ಹಾಕಿಸ್ಕೊಬನ್ನಿ.
ಆಯಿತು, ನಾನು ಇಂಜೆಕ್ಷನ್ ಹಾಕ್ಸ್ಕೊಬರ್ತೀನಿ, ನೀನು ಹೋಗಿರು ರಾಜು.